ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಸಂಬಂಧಿಸಿದ ಮೆಣಸು ಬೆಲೆಯನ್ನು ನೋಡ್ತಿದ್ದೀವಿ. ದಿನಾಂಕ 13-2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕಾರ್ಕಳ ಕೃಷಿ ಮಾರ್ಕೆಟಲ್ಲಿ ಇಲ್ಲಿ ಕರಿಮೆಣಸು ಬಂದು ಕನಿಷ್ಠ ಬೆಲೆ 30,000, ಗರಿಷ್ಠ ಬೆಲೆ 53,500, ಮಧ್ಯಸ್ಥ ಬೆಲೆ 40,000 ಇದೆ. ಮಡಿಕೇರಿ ಕೃಷಿ ಮಾರ್ಕೆಟಲ್ಲಿ ಕರಿಮೆಣಸು ಗರಿಷ್ಠ ಬೆಲೆ 52,257. ಇದು ಗರಿಷ್ಠ ಬೆಲೆ. ಮಧ್ಯಸ್ಥ ಬೆಲೆ ಸಹ 52,257 ಇದೆ. ಇನ್ನು ಯಲ್ಲಾಪುರ ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಮೆಣಸು ಕನಿಷ್ಠ ಬೆಲೆ 43,130, ಗರಿಷ್ಠ ಬೆಲೆ 58,080, ಮಧ್ಯಸ್ಥ ಬೆಲೆ 56,150. ಸಿದ್ದಾಪುರ ಕೃಷಿ ಮಾರ್ಕೆಟಲ್ಲಿ ಕರಿಮೆಣಸು ಕನಿಷ್ಠ ಬೆಲೆ 46,666, ಮ್ಯಾಕ್ಸಿಮಮ್ ಬೆಲೆ 51,666, ಮಧ್ಯಸ್ಥ ಬೆಲೆ ಬಂದು 48,699. ಸಿರಸಿ ಕೃಷಿ ಮಾರ್ಕೆಟಲ್ಲಿ ಕರಿಮೆಣಸು ಕನಿಷ್ಠ ಬೆಲೆ 54,070, ಗರಿಷ್ಠ ಬೆಲೆ 56,698, ಮಧ್ಯಸ್ಥ ಬೆಲೆ 55,492. ಇಲ್ಲಿ ಒಟ್ಟಾರೆಯಾಗಿ ಗರಿಷ್ಠ ಬೆಲೆ ನೋಡಿದರೆ 58,080 ರೂಪಾಯಿ ರೇಟ್ ಇದೆ. ಇದಿಷ್ಟು ಮೆಣಸು ಬೆಲೆಗಳು ದಿನಾಂಕ 13 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.